ನನ್ನ ಹೆಸರು ಕಿಶೋರ. 7 ಪಾಸ್ 8 ಚಿತ್ರ 19 ಮತ್ತು 20ರಲ್ಲಿ ಸೆನ್ಸಾರ್ ಮಂಡಳಿಯಿಂದ ಸೆನ್ಸಾರ್ ಆಗಿ 21ರಲ್ಲಿ ಬಿಡುಗಡೆಯಾಗಿ ಎಲ್ಲ ಕಡೆಯೂ ಒಳ್ಳೆಯ ಪ್ರಶಂಸೆಗೆ ಪಾತ್ರವಾಯಿತು. ಇದನ್ನು ನಾನು ಇಂಟರ್ನ್ಯಾಷನಲ್ ಸ್ಕ್ರೀನಿಂಗ್ ಆಗಿತ್ತು ಮತ್ತು ಕಾಸರಗೋಡಲ್ಲೂ ಸಹ ಈ ಸಿನಿಮಾ ಅವಾರ್ಡನ್ನು ಪಡ್ಕೊಂಡಿದ್ದೆ. ಮತ್ತು ಅಪ್ಪು ಇಂಟರ್ನ್ಯಾಷನಲ್ಲಿ ಪ್ರಶಸ್ತಿ ಅತ್ಯುತ್ತಮ ನಟ ಅಂತ ಪ್ರಶಸ್ತಿನೂ ಮಹೇಂದ್ರ ಅನ್ನೋ ಹುಡುಗನಿಗೆ ಬಂದಿತ್ತು. ನಾನು ಇದನ್ನು ಸಬ್ಸಿಡಿ ಮತ್ತು ಅವಾರ್ಡ್ಗೆ ಮತ್ತೆ ಹಾಕಿದ್ದೆ. ಇಲ್ಲಿ ಏನಾಗಿದೆ ಅಂದರೆ, ಒಂದು ಒಳ್ಳೆ ಚಿತ್ರ ಅವಾರ್ಡ್ ಬರೋದು ಇವತ್ತಿನ ದಿನ ಭಾಳ ಕಷ್ಟ ಆಗಿದೆ. ಇವತ್ತು ಮೊದಲೇ ಚಿತ್ರರಂಗ ನಶಿಸೋಗ್ತಾ ಇದೆ. ಇಲ್ಲೆಲ್ಲ ಒಂದು ಸಬ್ಸಿಡಿ ತೊಗೋಬೇಕಾದ್ರೂ ಲಂಚ ಕೊಡಬೇಕು, ಒಂದು ಅವಾರ್ಡ್ ತೊಗೋಬೇಕಾದ್ರೂ ಲಂಚ ಕೊಡಬೇಕು. ಇದು ದಂಧೆ, ಒಂದು ದಂಧೆ ಆಗೋಗಿದೆ. ಇದು ಸಿಂಹ ಹಾಕಿದ ಹೆಜ್ಜೆ ಅಂತ ಮೊದಲನೇ ಸಿನಿಮಾ 2017 ಅಲ್ಲೇ ನಾನು ರಿಲೀಸ್ ಮಾಡಿದಾಗ ಅದು ಅಷ್ಟೇ, 2 ಲಕ್ಷ ಲಂಚ ಕೊಡಿ ನಿಮ್ಗೆ 10 ಲಕ್ಷ ಸಬ್ಸಿಡಿ ಬರುತ್ತೆ ಅಂದರು. ನಾನು ಕೊಡಲ್ಲ ಅಂದೆ. ಕೊನೆಗೆ ಏನು ಮಾಡಿದ್ರು, ಅದನ್ನು ನನ್ನ ಚಿತ್ರಕ್ಕೆ ಸಬ್ಸಿಡಿ ಬರನೇ ಇಲ್ಲ. ಹಾಗೂ ನಾನು ಕೊನೆಗೆ ಹೈಕೋರ್ಟಲ್ಲಿ ಅದನ್ನು ಸ್ಟೇ ತೊಗೊಂಬಂದೆ. ಸ್ಟೇ ತಂದು ಕೊನೆಗೆ ಪ್ರೊಡ್ಯೂಸರೆಲ್ಲ ಬಂದು, ಹಣ ದಯವಿಟ್ಟು ನಿಮ್ಮಿಂದ ನಮಗೆ ತೊಂದರೆ ಆಗುತ್ತೆ, ತುಂಬ ಎಷ್ಟು ಜನ ಪ್ರೊಡ್ಯೂಸರ್ಗೆ ಅನ್ಯಾಯ ಆಗ್ತಾಯಿದೆ, ದಯವಿಟ್ಟು ಮಾಡಬೇಡಿ ಅಂತ. ಆದರೂ ಆಮೇಲೆ ನಾನು ಆವಾಗಲೂ ವಾಪಸ್ ತೊಗೊಂಡೆ. ನನ್ನಿಂದ ಒಬ್ಬರು, ನಾನು ಒಬ್ಬನಿಂದ ಇಡೀ ಪ್ರೊಡ್ಯೂಸರ್ಗೆ ಹಾಳಾಗೋದು ಬೇಡ ಅಂತ.
ಅವಾಗ ಯಾರು ಕೇಳಿದ ಕಾಸು? ಕಾಸು ಕೇಳಿದ ಯಾರು ಅವಾಗ?
ಮಧ್ಯವರ್ತಿಗಳು ಕೇಳಿದರು ಮಾಮೂಲಿ ಅದನ್ನೆಲ್ಲ, ಏಕೆಂದರೆ ಅದೆಲ್ಲ ಹೇಳಬೇಡಿ ಅನ್ನೋದು ಮಾಮೂಲಿ ಇದೆ. ಅದು ಹೇಳಿದ್ರೆ ಅದನ್ನು ಇದೇ ಮಾಡಲ್ಲ. ಅದು ಒಂದು ದಂಧೆ ಆಗ್ಬಿಟ್ಟಿದೆ. ಅದು ಯಾವುದೇ ಒಂದು ನಾವು ಸಿನಿಮಾ ತೆಗೆದ್ರೆ ಅವ್ರಿಗೆ ಒಳ್ಳೆ ಸಿನಿಮಾ ಕೆಟ್ಟ ಸಿನಿಮಾ ಅನ್ನೋದು ಗೊತ್ತೇ ಇಲ್ಲ. ಒಳ್ಳೆ ಸಿನಿಮಕ್ಕೂ ಕಾಸು ಕೊಡಬೇಕು, ಕೆಟ್ಟ ಸಿನಿಮಕ್ಕೂ ಕಾಸು ಕೊಡಬೇಕು. ಕಾಸು ಕೊಟ್ಟರೆ ಸಬ್ಸಿಡಿ ಆಗುತ್ತೆ, ಅವಾರ್ಡ್ ಬರ್ತದೆ. ನಂದು ಸಿನಿಮಾ ಎಲ್ಲರೂ ಮೆಚ್ಚುಗೆ, ಇಡೀ ಸ್ಕೂಲ್ಗಳಲ್ಲಿ ಶಿಕ್ಷಣ ಇಲಾಖೆಯಲ್ಲಿ ಅದನ್ನೆಲ್ಲ ನೋಡಿ 21 ಜನ ಪ್ಯೂರಿ ಮೆಂಬರ್ಗಳು ನೋಡಿ ಇದು ಒಳ್ಳೆ ಸಿನಿಮಾ ಅಂತ ಹೇಳಿ ಅಲ್ಲಿಂದ ಎಲ್ಲ ಶಾಲೆಗಳಿಗೆ ತೋರಿಸೋದಕ್ಕೂ ಸಹ ನಮಗೆ ಪರ್ಮಿಷನ್ ಕೊಟ್ಟರು. ಪರ್ಮಿಷನ್ ಕೊಟ್ಟಾಗ ನಾವೆಲ್ಲ ಸ್ಕೂಲಲ್ಲೂ ತೋರಿಸಿದಾಗ ಎಷ್ಟು ಶಾಲೆಗಳಲ್ಲಿ ಪ್ರಶಂಸೆಗೆ ಪಾತ್ರರಾಯಿತು. ಇದು ಇಂಥ ಸಿನಿಮಾ ಬೇಕು ಇವತ್ತು. ಯಾಕೆಂದರೆ ನಮ್ಮದು ಒಂದು 10 ಮೆಸೇಜ್ ಇದೆ ಸಿನಿಮಾದಲ್ಲಿ. ಈ ಮಕ್ಕಳುಗಳು ಡ್ರಗ್ಸ್ಗೆ ಅಡಿಕ್ಟ್ ಆದರೆ ಏನಾಗುತ್ತೆ, ತಂದೆ ತಾಯಿಗಳಿಗೆ ಏನು ಗೌರವ ಕೊಡಬೇಕು, ಶಿಕ್ಷಕರಿಗೆ ಏನು ಗೌರವ ಕೊಡಬೇಕು, ಅಜ್ಜ ಮೊಮ್ಮಗನ ಸಂಬಂಧ, ರೈತರ ಬಗ್ಗೆ, ಕನ್ನಡದ ಬಗ್ಗೆ, ಒಂದೊಂದು ಮಗುಗೆ ಒಂದೊಂದು ಆ್ಯಂಬಿಷನ್ ಇರುತ್ತೆ. ಮತ್ತು ಯಾರು ಸ್ನೇಹ ಮಾಡೋದು ಉತ್ತಮ ಸ್ನೇಹ, ಇವೆಲ್ಲ ಮಕ್ಕಳುಗಳಿಗೆ ಇವತ್ತಿನ ಜನ್ರೇಷನಲ್ಲಿ ಏನಿದೆ ಮಕ್ಕಳುಗಳಿಗೆ ಆ ಕಲ್ಚರೇ ಗೊತ್ತಿಲ್ಲ. ಆದರೆ ಈ ಸಿನಿಮಾ ನೋಡಿ ಎಷ್ಟೋ ಮಕ್ಕಳುಗಳು ಕಲ್ಚರ್ ಕಟ್ಟಿದೆ. ಮತ್ತು ಟೀಚರ್ಸ್ಗಳು ಸಹ ಅಳ್ತಾರೆ, ಮಕ್ಕಳುಗಳು ಅಳ್ತಾರೆ. ಯಾಕೆಂದರೆ ಅಜ್ಜ ಮೊಮ್ಮಗನ ಸಂಬಂಧ, ತಂದೆ ತಾಯಿಗಳು ಬಿದ್ದಾಗ, ಆಮೇಲೆ ಕಿರ್ನಾಳ್ಗೆ ಕಟ್ ಮಾಡಿ ಭಿಕ್ಷಾಟನೆ ತಳ್ಳೋದು, ಈ ಭಾಷೆ ಬರದೇ ಇದ್ದವರು ಬೇರೆ ಸ್ಟೇಟ್ಗೆ ಹಾಕೋದು, ಬೇರೆ ಸ್ಟೇಟ್ ಬರೋದು ಈ ಭಾಷೆಗೆ ಹಾಕಿ ಮಕ್ಕಳನ್ನ ಭಿಕ್ಷಾಟನೆ, ಇವೆಲ್ಲ ನಡೆದಿರೋ ನೈಜ ಘಟನೆ. ಇಂಥ ಒಂದು ಸಿನಿಮಾನ ನಾನು ತೆಗೆದು ಪ್ರಶಸ್ತಿಗೆ ಹಾಕಿದ್ರೆ ನಮ್ಮ ರಾಜ್ಯ ಸರ್ಕಾರ ಒಳ್ಳೆ ಸಿನಿಮಾಗಳಿಗೆ ಗುರುತಿಸಿ ಪ್ರಶಸ್ತಿ ಕೊಡಬೇಕು. ಆದರೆ ಇದು ಪ್ರಶಸ್ತಿಗೆ ಲಂಚನೂ 5 ಲಕ್ಷ ರೂಪಾಯಿ, 4.5 ಲಕ್ಷ ರೂಪಾಯಿ ಲಂಚ ಇಸ್ಕೊಂಡಿದ್ರು ನನ್ನ ಹತ್ರ. ಪ್ರಶಸ್ತಿ ಕೊಡಿಸ್ತೀನಿ ಅಂತ ಪ್ರಶಸ್ತಿನೂ ಕೊಡಿಸ್ಲಿಲ್ಲ.
ಇಸ್ಕೊಂಡವ್ರು ಯಾರು?
ಇಸ್ಕೊಂಡವರು ಒಬ್ರಿಗೆ ಸ್ನೇಹಿತರ ಕೈಲಿ ಹೇಳಿದ್ರು, ಹೀಗೆ ಕೊಡಿ ಇದನ್ನು ಅವ್ರ ಕೈಲಿ ಕೊಟ್ಬಿಡಿ, ನಾನು ನಿಮಗೆ ಇದು ಕೊಡಿಸ್ತೀನಿ. ನಾನು ಅಂದೆ, ಸರ್ ನಾನು ಲಂಚ ಕೊಡೋಂಗಿಲ್ಲ ಸರ್. ಇಲ್ಲ ಸರ್ ಇವಾಗೆಲ್ಲ ಕೊಡಲೇಬೇಕು, ಏನೂ ಮಾಡೋಕ್ಕಾಗಲ್ಲ ಅಂದಾಗ ನಾನೇನು ಮಾಡಿದೆ, 4.5 ಲಕ್ಷ ರೂಪಾಯಿ ತೊಗೊಂಡೋಗಿ ಅವ್ರ ಕೈಲಿ, ಅವರು ಸ್ನೇಹಿತರೊಬ್ಬರು ಇದ್ದಾರೆ ಜರ್ನಲಿಸ್ಟ್, ಅವ್ರ ಕೈಲಿ ಕೊಡಿ ಅಂತಂದರು. ಅವ್ರ ಕೈಲಿ ಕೊಟ್ಟು, ಅವ್ರ ಕೈಲಿ
ಹೆಂಗೆ ಕೊಟ್ರಿ ಕಾಸು?
ನಾನು ಫಸ್ಟು 1.5 ಲಕ್ಷ ಕ್ಯಾಶ್ ಕೊಟ್ಟೆ. ಇನ್ನೂ 3 ಲಕ್ಷನ ಟ್ರಾನ್ಸ್ಫರ್ ಮಾಡಿದ್ದೀನಿ ಅಕೌಂಟ್, ಅವರ ಸ್ನೇಹಿತರ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿದ್ದೆ. ನಾನು ಪ್ರಶಸ್ತಿನೂ ಬರಲಿಲ್ಲ, ನನಗೆ ಸಬ್ಸಿಡಿನೂ ಬರಲಿಲ್ಲ. 25 ನಂದು C category, children C certificate ಬಂದಿರುವಂಥ ಸಿನಿಮಾ ಅದು. ಆ್ಯಕ್ಚುಲಿ ನಾವು ಲಂಚನೂ ಕೊಡೋಂಗಿಲ್ಲ, ಸೊ ಅವಾರ್ಡ್ ಬರಲಿಲ್ಲ ಅಂದರೂ ಸಿ ಕ್ಯಾಟಗರಿಗೆ ಆಟೋಮೆಟಿಕ್ಕಾಗಿ 25 ಲಕ್ಷ ಬರಬೇಕು. ನಾನು ಅದನ್ನು ಕೇಳಿದೆ, ಸರ್ ದುಡ್ಡು ತೊಗೊಂಡ್ರಿ, ಸಿನಿಮಾಗೆ 25 ಲಕ್ಷ ಸಬ್ಸಿಡಿನೂ ಬರಲಿಲ್ಲ, ಏನು ಮಾಡೋದಿದೆ? ಯಾಕೆಂದರೆ ಲಂಚ ಕೊಡಲಿಲ್ಲ ಅಂದರೆ ಅವಾರ್ಡ್ ಬರೋಲ್ಲ, ಸಬ್ಸಿಡಿ ಬರೋಲ್ಲ. ಈಗ ನಾವು ದುಡ್ಡು ಹಾಕಿ ಸಾಲ ಸೋಲ ಮಾಡಿ ಬಡ್ಡಿಗೆ ತಂದು ದುಡ್ಡು ಹಾಕಿ ಸಿನಿಮಾ ತೆಗೆದಿರ್ತೀವಿ. ಸಿನಿಮಾ ನಮಗೆ ಏನೋ ಒಂದು ಕೊನೆಯಲ್ಲಿ ಅದಾದ್ರು ಬಂದರೆ ಏನೋ ಒಂದು ಸ್ವಲ್ಪ ಸಾಲ ತೀರಿಸ್ಬೋದು ಅನ್ನೋ ಉದ್ದೇಶ ಇರ್ತದೆ. ಆದರೆ ಇವೆಲ್ಲನೂ ಇವತ್ತಿಂದ ಏನಾಗಿದೆ ಅಂದರೆ, ಚಿತ್ರರಂಗ ಮೊದಲೇ ಇವತ್ತು ಸಿನಿಮಾಗಳಲ್ಲಿ ಚಿತ್ರಗಳಲ್ಲಿ ಓಡ್ತಾ, ಥಿಯೇಟ್ರ್ಗಳಲ್ಲಿ ಓಡ್ತಾನೆ ಇಲ್ಲ. ನಮ್ಮಂಥವರೇ ಈ ಥರ ಇದು ಮಾಡಿಕೊಂಡು ಲಂಚ ಇಸ್ಕೊಂಡು ಈ ಥರ ಮಾಡಿದಾಗ ನಿಜವಾದ ಚಿತ್ರರಂಗಕ್ಕೆ ಒಂದು ಅವಮಾನ ಆಗುತ್ತೆ ಅಂತ ನಾನು ಇದು ಮಾಡೋಕ್ಕೆ ಇಷ್ಟಪಡ್ತೇನೆ. ಈ ಥರ ಆಗ್ತಾಯಿದೆ, ದಯವಿಟ್ಟು ಇದೆಲ್ಲ ಆಗಬಾರ್ದು, ಇದ್ರ ಮೇಲೆ ಒಂದು ಕ್ರಮ ತಗೋಬೇಕು ಅಂತ ನಾನು ಕೇಳಕ್ಕೆ ಕೇಳ್ತೀನಿ. ನನ್ನ ಸಿನಿಮಾಗೆ 25 ಲಕ್ಷ ರೂಪಾಯಿ ಸಬ್ಸಿಡಿ ಬರಲೇಬೇಕು. ಸಿ ಕ್ಯಾಟಗಿರಿ ಸಿನಿಮಾ ಇದು, ಎಲ್ಲರೂ ನೋಡಿರೋ ಪ್ರಶಂಸೆಗೆ ಪಾತ್ರರಾಗಿರುವಂಥ ಸಿನಿಮಾ. ಒಳ್ಳೆ ಸಿನಿಮಾಗೆ ಬಂದಾಗ ಇನ್ನೊಂದು ಒಳ್ಳೆ ಸಿನಿಮಾ ತೆಗಿಬೋದು. ಇವಾಗ ನಾನೊಂದು 4-5 ತಿಂಗಳ ಮೇಲೆ ಆಯಿತು ಕೊಟ್ಟು ನೋಡಿದ್ರೆ ಅವಾರ್ಡಲ್ಲಿ ನನ್ನ ಸಿನಿಮಾನೇ ಇಲ್ಲ.
ಅಲ್ಲ, ಈಗ ಯಾವಾಗ ಕೊಟ್ರಿ ಕಾಸು ನೀವು?
ಯಾವುದೋ ಹೆಸರು ರಿಲೀಸ್ ಆಗಿರೋದು ಕೇಳಿಲ್ಲ ನಾನು, ಆ ಯಾವುದು ಸಿನಿಮಾ ಅಂತ ಹೆಸರು ಕೇಳಿಲ್ಲ, ಅದು ಕೊಟ್ಟಿದ್ದಾರೆ. ಒಟ್ಟು 4 ಸಿನಿಮಾ ಕೊಡ್ತಾರೆ. ಅಪ್ಪ 20
ಅಲ್ಲ, ಈಗ ನಿಮಗೆ ಅವಾರ್ಡ್ಗೆ ಅಂತ ಅಂದ್ಬಿಟ್ಟು ಕಾಸು ಕೊಟ್ಟರು, ಸಬ್ಸಿಡಿ ಕಾಸು ಕೊಟ್ಟರು?
ಅವಾರ್ಡ್ಗೆ ಅಂತಲೇ ಕೊಟ್ಟಿದ್ದು.
ಹಾಂ,
ಅವಾರ್ಡ್ ಬಂದಮೇಲೆ ಸಬ್ಸಿಡಿ ಬಂದೇ ಬರುತ್ತಲ್ಲ.
ಹ್ಞೂ.
ಅವಾರ್ಡ್ ಕೊಡಲಿಲ್ಲ ಅಂದಮೇಲೆ ಸಬ್ಸಿಡಿನಾದ್ರು ಕೊಡ್ಬೋದಾಗಿತ್ತಲ್ಲ ಅವರು, ಅದನ್ನು ಮಾಡಲಿಲ್ವಲ್ಲ.
ಈಗ ಸಬ್ಸಿಡಿ ಮೇಲೆ ಅವಾರ್ಡು ಇಲ್ಲ.
ಅವಾರ್ಡ್ ಇಲ್ಲ, ಬರೀ 10 ಲಕ್ಷ ಮಾಮೂಲಿ ಏನು ಜನರಲ್ ಕ್ಯಾಟಗರಿ 10 ಲಕ್ಷ ಸಬ್ಸಿಡಿ ಬಂದಿದೆ.
ಓಕೆ, 10 ಲಕ್ಷಕ್ಕೆ ನೀವು 5 ಲಕ್ಷ ಲಂಚ ಕೊಟ್ಟಿದ್ದೀರಿ.
ಲಂಚ ಕೊಟ್ಟಿದ್ದೀನಿ,
ಈಗ ಅದನ್ನು ಏನು ಮಾಡ್ತಾ ಇದ್ದೀರಿ?
ಅದನ್ನು ವಾಪಸ್ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಯಾರು
ಅವರೇ ತೊಗೊಂಡಿದ್ದು, ಯಾರು ತೊಗೊಂಡಿದ್ರು ಅವರೇ ಪಾರ್ಟಿ, ವಾಪಸ್ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಜರ್ನಲಿಸ್ಟು ಇಲ್ಲ?
ಜರ್ನಲಿಸ್ಟ್ ಅಲ್ಲ, ಜರ್ನಲಿಸ್ಟ್ ಪಾಪ ಅವ್ರು ನಮ್ಮ ಸ್ನೇಹಿತರು, ಏನೋ ಅವರು ಒಂದು ಒಳ್ಳೇದಾಗಲಿ ಅಂತ ಮಾಡಿದ್ರು.
ಹ್ಞೂ.
ಜರ್ನಲಿಸ್ಟ್ ಏನು ಪಾತ್ರ ಇಲ್ಲ, ಅವರು ಇಂಥವ್ರ ಕೈಲಿ ಕೊಡಿದ್ರು, ನಾನು ಅವ್ರ ಕೈಲಿ ಕೊಟ್ಟಿದ್ದೀನಿ. ಅವ್ರಿಗೂ ಇದಕ್ಕೂ ಸಂಬಂಧ ಇಲ್ಲ, ಪಾತ್ರ ಇಲ್ಲ. ಅವ್ರ ಸ್ನೇಹಿತರು ಆದ್ದರಿಂದ ಇವ್ರ ಕೈಲಿ ಕೊಡಿ ಅಂತ ಹೇಳಿದ್ರು, ನಾನು ಅವ್ರ ಕೈಲಿ ಕೊಟ್ಟೆ. ಅವರು ಅವ್ರಿಗೆ ತಲುಪಿಸಿದ್ದಾರೆ, ಅದರಲ್ಲಿ ಎರಡು ಮಾತಿಲ್ಲ. ಈಗ ಅದನ್ನು ವಾಪಸ್ ಅವ್ರ ಕೈಲೇ ಕೊಡ್ತೀನಿ, ಇಸ್ಕೊಳ್ಳಿ ಅಂತ ಹೇಳಿದ್ದಾರೆ.
ಅಲ್ಲ, ಈಗ ಅಕೌಂಟಲ್ಲಿ ಕೊಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಬಂತು.
ಹಾಂ,
ಫೋನ್ಪೇನಲ್ಲಿ ಮಾಡಿದ್ದೀರಿ ಅಂತ ಬಂತು.
ಫೋನ್ಪೇಲೆ ನಮ್ಮ ಹುಡುಗ ಒಬ್ಬ ಸ್ವರೂಪನವನು ಒಂದು 2 ಲಕ್ಷ ರೂಪಾಯಿ ಅವನ ಹತ್ರ ಇಸ್ಕೊಂಡಿದ್ದ, ಅವನು ಅವ್ರ ಅಕೌಂಟ್ಗೆ ಹಾಕಿದ್ದ.
ಯಾರ ಅಕೌಂಟ್ಗೆ?
ಅದೇ ಜರ್ನಲಿಸ್ಟ್ ಇದ್ದಾರಲ್ಲ ಅವ್ರ ಅಕೌಂಟ್ಗೆ, ಇನ್ನೊಬ್ಬರು 1 ಲಕ್ಷ ಜರ್ನಲಿಸ್ಟ್ ಆದರೂ ಅವ್ರ ಅಕೌಂಟ್ಗೆ ಹಾಕ್ಸಿದ್ದೀನಿ. ಹಿಂಗೆ 3 ಲಕ್ಷ ರೂಪಾಯಿ ಆಗಿದೆ. 1.5 ಲಕ್ಷ ನಾನು ಕ್ಯಾಶ್ ಕೊಟ್ಟಿದ್ದೀನಿ. ಒಟ್ಟು 4.5 ಲಕ್ಷ ರೂಪಾಯಿ ಕೊಟ್ಟಿದ್ದೀನಿ. ಇನ್ನು 50,000 ಕೊಡಬೇಕು, 5 ಲಕ್ಷ ಹೇಳಿದೆ, 50,000 ನಾನಿಲ್ಲ, ಆಮೇಲೆ ಇದಾಗಲಿ ನಾನು ಕೊಡ್ತೀನಿ ಅಂತ ಹೇಳಿದ್ದೆ. ಅಲ್ಲಿ ತನಕ ಬಂದು ಇದು ಕೇಳಿದ್ರೆ ನಿನ್ನೆ ನಾನು ಹಂಗೂ ಹೋಗಿದ್ದೆ. ಏನು ರೀ ಟ್ರಸ್ಟ್, ನಾನು ಯಾಕೆ ಹೆದರ್ಸ್ತೀನಿ, ನಾನು ಯಾಕೆ ಹೆದರ್ಸ್ಲಿ, ನಾನು ಹೆದರ್ಸ್ತಾ ಇಲ್ಲ ಸರ್, ನೀವು ನನಗೆ ನಾನು 3% ಬಡ್ಡಿ ತೊಗೊಂಬಂದು ಕಾಸು ಕೊಟ್ಟಿರೋವಂಥದ್ದು. ಒಂದು ಸಿನಿಮಾ ಪ್ರೊಡ್ಯೂಸರ್ ನೋವು ಅಂತ ಏನು ಅಂತ ತಿಳ್ಕೊಬೇಕು. ನಾನು ಒಂದು ಸಿನಿಮಾ ಚೇಂಬರಲ್ಲೂ ಇದ್ದು ನಾನು ಎಷ್ಟು ನನಗೆ ನಾಚಿಕೆ ಆಗುತ್ತೆ, ನಾವು ಲಂಚನೇ ಕೊಡೋಂಗಿಲ್ಲ, ಲಂಚ ಕೊಡಲಿಲ್ಲ ಅಂದರೆ ಈ ಸ್ಥಿತಿ ಆಗ್ತಾಯಿದೆ. ಸಿನಿಮಾ ಸಬ್ಸಿಡಿನೂ ಬರಲ್ಲ, ಅವಾರ್ಡು ಬರಲ್ಲ, ಈ ಥರ ಆಗ್ತಾಯಿದೆ. ಇವತ್ತೇನಿದ್ರೆ ನೀವು ದುಡ್ಡು ಕೊಟ್ಟರೆ ಅವಾರ್ಡು ಕೊಡ್ತಾರೆ, ಸಬ್ಸಿಡಿನೂ ಕೊಡ್ತಾರೆ. ನಾವು ಒಳ್ಳೆ ಸಿನಿಮಾ ತೆಗೆದ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ಅವಾರ್ಡು ತೊಗೊಳ್ಳೋ ಪರಿಸ್ಥಿತಿ ಬರ್ತಾ ಇದೆಯಲ್ಲ ಅಂತ ನಮ್ಮ ಚಿತ್ರರಂಗಕ್ಕೆ ಒಂದು ನೋವಾಗ್ತಾಯಿದೆ, ನನಗೆ ಒಂದು ನೋವಾಗ್ತಾಯಿದೆ. ಯಾಕೆಂದರೆ ಇದನ್ನು ಅವರು ಯಾರಿಗೂ ಹೇಳಬೇಡಿ ಅಂತಲೂ ಹೇಳಿದ್ರು, ಯಾರಿಗೂ ಗೊತ್ತಾಗಬಾರ್ದು, ನೀವೇನಿದೆ ಅದನ್ನು. ಈ ಥರ ಎಲ್ಲ ಪರಿಸ್ಥಿತಿ ನಡೀತಾ ಇದೆ. ಯಾಕೆಂದರೆ ನನ್ನೊಬ್ಬನಿಗೆ ಅನ್ಯಾಯ ಆಗೋದಲ್ಲ, ಬೇರೆ ಯಾರಿಗೂ ಅನ್ಯಾಯ ಆಗಬಾರ್ದು. ಜೊತೆಗೆ ನನಗೆ 25 ಲಕ್ಷ ಇದು ನನಗೆ ಬರಲೇಬೇಕು. ಯಾಕೆಂದರೆ ಸಿ ಕ್ಯಾಟಗಿರಿ ಸಿನಿಮಾ ಇದು, ಚಿಲ್ಡ್ರನ್ಸ್ ಅಂತಲೇ ಮೆನ್ಷನ್ ಆಗಿರೋ
ಅಲ್ಲ, ಈಗ ಜೀವ ಆಗೋಗಿರೋದ್ರಿಂದ ಹೆಂಗೆ ಕೊಡ್ತಾರೆ?
ಅದೇ ಈಗ ನಾನು ಕೇಳ್ತಾ ಇರೋದು, ಅವರು ಈಗಲೇ ಈಗೇನು ಮಾಡೋಕ್ಕಾಗಲ್ಲ, ಈಗೇನಿದೆ ಅದೇ ಅಂತ ಹೇಳ್ತಿದ್ದಾರೆ.
ಕಾಸು ಕೊಟ್ಟಿದ್ದಲ್ಲಿ ಅವ್ರ ಆಫೀಸಲ್ಲೇ?
ಅವ್ರ ಆಫೀಸಲ್ಲೆಲ್ಲ ಅವರು ಇಂಥವ್ರ ಕೈಲಿ ತಲುಪಿಸ್ಬಿಡಿ ಅಂದರೆ ನಾನು ಅಂಥವ್ರ ಕೈಲಿ ತಲುಪಿಸ್ದೆ.
ಯಾಕೆ ತಲುಪಿಸಿದ್ರಿ ಅದು?
ಹಾಂ, ಅದು ಜರ್ನಲಿಸ್ಟ್ ಹೇಳಿದ್ನಲ್ಲ ಅವ್ರ ಕೈಲಿ
ಯಾರಿಗೆ ತಲುಪಿಸಿದ್ರಿ? ಅಲ್ಲ, ಅವ್ರ ಕೈಗೆ ನೀವು ಕೊಟ್ಟಿದ್ದು 3 ಲಕ್ಷ, ಇನ್ನು 1.5 ಲಕ್ಷ,
1.5 ಲಕ್ಷನೂ ಜರ್ನಲಿಸ್ಟ್ ಕೈಲೇ ಕೊಟ್ಟಿದ್ದೆ.
ಒಟ್ಟು 4.5 ಅವ್ರಿಗೆ ಕೊಟ್ರಿ.
4 ಕೇಳ್ಕೊಂತ.
ಈಗ ವಾಪಸ್ ಕೊಡೋದು ಯಾರು?
ಅದೇ ಈಗ ಅವ್ರಿಗೆ ಫೋನ್ ಮಾಡಿ ಹೇಳಿದ್ದಾರೆ, ಜರ್ನಲಿಸ್ಟ್ ಕೈಲಿ ಕೊಟ್ಟಿರ್ತೀನಿ ಇಸ್ಕೊಡಿ ಅಂತ ಹೇಳಿದ್ದಾರೆ. ನಾನು ಅವ್ರ ಹತ್ರ ಇನ್ನೊಂದು 2-3 ದಿನದಲ್ಲಿ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ದಾರೆ. ಇಸ್ಕೊಳ್ಳೋಕ್ಕೆ ಇದು ಮಾಡ್ತೀನಿ.
ಈಗ ನನ್ನ ಚೇಂಬರ್ಗೆ ಬಂದ್ರಿ, ಚೇಂಬರ್ ಏನು ಮಾಡಲಿಲ್ಲ ಅದ್ರ ಬಗ್ಗೆ?
ಚೇಂಬರ್ ಬಗ್ಗೆ ಕೇಳಿದ್ರೆ ನಾನು ಅದನ್ನು ಮಾತಾಡೋಣ ಅಂತ ಹೇಳಿದ್ದಾರೆ. ಇದು ಈ ಥರ ಯಾರಿಗೂ ಆಗಬಾರ್ದು ಅನ್ಯಾಯ, ಇದು ಆಗ್ತಾ ಇರೋದು ಅನ್ಯಾಯ ಅಂತ ಅವರು ಮೊನ್ನೆ ಎಲ್ಲ ಮಾತಾಡಿದ್ದಾರೆ. ಸರ್ ಮಾತಾಡಿದ್ದೀನಿ, ಅವರೆಲ್ಲ ಇಲ್ಲ ಇಲ್ಲ ಆಗಬಾರ್ದು, ಈ ಥರ ಅನ್ಯಾಯ ಆಗಬಾರ್ದು, ಇದು ನಮ್ಮ ಚೇಂಬರ್ಗೂ ಅವರ ಚೇಂಬರ್ಗೂ ಗಣನೆಗೆ ತೊಗೊಂಡಿಲ್ಲ ನಾ ಈ ಸತಿ ಸಬ್ಸಿಡಿ ಇದೆಲ್ಲನೂ ಈ ಥರ ಮಾಡ್ತಿದ್ದಾರೆ, ಇದು ನಮ್ಮ ಚೇಂಬರ್ಗೂ ಅವಮಾನ ಆಗ್ತಾಯಿದೆ, ನಾವು ಇದ್ರ ಬಗ್ಗೆ ಒಂದು ಹೋರಾಟ ಮಾಡಬೇಕು ಅಂತ ಹೇಳಿದ್ರು.
ಮುಂದಿನ ನಡೆ ಏನು ನಿಮ್ಮದು?
ಮುಂದಿನ ನಡೆ ಅದೇನೆ ಸರ್, ಈಗ ಈ ಹೋರಾಟಕ್ಕೆ ನಾನು ನಿಂತ್ಕೋಬೇಕು ಅಂತಲೇ ಇದ್ದೀನಿ. ಯಾಕೆ ನನಗೆ ಬರೀ 10 ಲಕ್ಷ ಬಂದರೆ ನನಗೆ ಇದಾಗಲ್ಲ, ನನಗೆ ಅವಾರ್ಡು ನನಗೆ ಅನ್ಯಾಯ ಆಗಿದೆ. ಅವಾರ್ಡ್ ಸಿನಿಮಾ ತೆಗೆಯೋದು ಕಷ್ಟಪಟ್ಟು ಒಂದು ಒಳ್ಳೆ ಸಿನಿಮಾ ತೆಗೆಯೋದೇ ಕಷ್ಟ, ಅವಾರ್ಡಿನಿಂದ ವಂಚಿತನಾಗಿದ್ದೀನಿ, ಜೊತೆಗೆ ಸಬ್ಸಿಡಿಲೂ ವಂಚಿತನಾಗಿದ್ದೀನಿ ನಾನು. ಇದರಿಂದ ನಾನು ಒಂದು ಹೋರಾಟ ಮಾಡಬೇಕು ಅಂತಿದ್ದೀನಿ.
ಮತ್ತೆ ಕೋರ್ಟ್ಗೆಲ್ಲ ಹೋಗ್ತೀರಾ?
ಹಾಂ, ನೋಡೋಣ, ಅದೇ ನಮ್ಮ ಚೇಂಬರ್ ಕೂತ್ಕೊಂಡು ಡಿಸ್ಕಸ್ ಮಾಡಿ ಏನು ಮಾಡಬೇಕು ಅಂತ ಕರೆಸಿ ನೋಡ್ಬಿಟ್ಟು ಮಾಡೋಣ ಅಂತೇಳಿ.
ಕೋರ್ಟ್ಗೆ ಹೋಗ್ತಿದ್ದೀರಾ? ಜರ್ನಲಿಸ್ಟ್ ಯಾರು, ಮೈಸೂರಿನವರ ಬೆಂಗಳೂರಿನವರ?
ಅವರು ನಮ್ಮ ಸ್ನೇಹಿತರೆ ಸರ್, ಅದಕ್ಕೆಂದರೆ ಪಾಪ ನಾವು ಅವರ ಸುಮ್ಮನೆ ಅವ್ರದ್ದೇನು ಪಾತ್ರ ಇಲ್ಲ, ಅವರೇನೋ ಒಂದು ಅವ್ರು ಮೈಸೂರಿನವರೇ.
ಅಲ್ಲ, ನಾನು ಕೇಳಿದ್ದು ಮೈಸೂರಿನವರ ಬೆಂಗಳೂರಿನವರ? ಯಾರೋ ಹೇಳಿದ್ರು ಎ ಇಂದ ಸ್ಟಾರ್ಟ್ ಆಗುತ್ತೆ ಹೆಸರು ಅಂತ.
ಇಲ್ಲ ಇಲ್ಲ ಇಲ್ಲ, ಅವ್ರದ್ದು ಬೇಡ ಬೇಡ, ಅವ್ರದ್ದೆಲ್ಲ ಎಲ್ಲ ನಮ್ಮ ಸ್ನೇಹಿತರು, ಅವ್ರದ್ದೇನು ಪಾತ್ರ ಇಲ್ಲ, ಅವರೇನೋ ಒಳ್ಳೇದು ಮಾಡೋಕ್ಕೆ ಹೋಗಿದ್ದಾರೆ. ಅವ್ರಿಗೆ ನಾವು ಅವ್ರ ಬಗ್ಗೆ ನಾವು ಮಾತಾಡೋದು ತಪ್ಪಾಗುತ್ತೆ.
ಸೊ ಮತ್ತೆ ಮೋಸ ಆಯ್ತು ನಿಮಗೆ.
ಮೋಸ ಆಗಿದೆ ನನಗೆ.
ಹ್ಞೂ, ದೂರ ಕೊಡಲಿಲ್ಲ ಯಾರಿಗೂ?
ದೂರು ಕೊಟ್ಟಿಲ್ಲ ನಾನು, ಯಾಕೆಂದರೆ ನಮ್ಮ ಸ್ನೇಹಿತರಲ್ಲ ಅಲ್ಲಿ ಪಕ್ಕದಲ್ಲಿ, ಅವರೇನು ಮಧ್ಯ ಏನು ಲಂಚ ಗಿಂಚ ಏನು ತೊಗೊಂಡು ಮಾಡಿಲ್ವಲ್ಲ, ಏನೋ ಒಂದು ಸ್ನೇಹಿತರು ಒಂದು ಅವರು ಒಳ್ಳೇದಾಗಲಿ ಅಂತ ಮಾಡಿದ್ದಾರೆ. ಅದರಿಂದ ನಾನು ದೂರು ಕೊಡೋಕ್ಕೆ ಹೋಗಿಲ್ಲ ನಾನು.
ಈಗ ಕಾಸು ನೀವು ಅವರು ಕೊಡದೇ ಇರೋದ್ರಿಂದ ಅವ್ರ ಹೆಸರು ಸುಮ್ಮನೆ ತಗೊಳ್ತೀನಿ ಅಂತ ಬರುತ್ತಲ್ವ?
ಹಾಂ ಹಾಂ
ನೀವು ಕಾಸು ನವೀನ್ ನೀವೇನು ಕೊಟ್ಟಿಲ್ವಲ್ಲ?
ಅವ್ರು ಹೇಳಿದ ಮೇಲೆ ಅವ್ರ ಕೈಲಿ ಕೊಟ್ಟಿದ್ದು ನಾನು. ಕೈಲಿ ಕೊಟ್ಟು ತಲುಪಿಸ್ಬಿಡಿ ನಾನು ಇಸ್ಕೋತೀನಿ ಅಂತಂದರು.
ರೆಕಾರ್ಡಿಂಗ್ ಏನಾದ್ರು ಇದೆಯಾ?
ಇಲ್ಲ, ರೆಕಾರ್ಡಿಂಗ್ ಇಲ್ಲ.
ದಾಖಲೆ ಏನಿದೆ ಕೊಟ್ಟಿದ್ದಕ್ಕೆ?
ಹಾಂ, ಅದೇ ಅಕೌಂಟಲ್ಲಿ ಹಾಕಿದ್ದೀನಲ್ಲ ಅದು.
ಕೊಟ್ಟಿದ್ದಕ್ಕೆ ದಾಖಲೆ ಏನಿದೆ?
ಹಾಂ.